ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಕರ್ಣನ ಬದುಕಿನಲ್ಲಿ ಹೊಸದೊಂದು ತಿರುವು ಸಿಗ್ತದೆ. ಅತ್ತ ಕಡೆ ಭರತ್ ನಿಜವಾಗ್ಲೂ ಕೂಡ ಕರ್ಣನಿಗೆ ಪ್ರಾಣದ ತನಾಗಿದ್ದಾರೆ. ಹಾಗಾದ್ರೆ ಇಲ್ಲಿ ಭರತ್ಗೆ ತನ್ನ ಅಮ್ಮನ ವಿಷಯ ಗೊತ್ತಾಯ್ತೋ ಬಿಡುತ್ತೋ ಗೊತ್ತಿಲ್ಲ, ಆದರೆ ಸಾಹಿತ್ಯ ಮುಂದೆ ನಿಜವಾಗ್ಲೂ ಅರುಂಧತಿ ಸತ್ಯ ಬಟಾ ಬಯಲಾಗಿದೆ. ಹಾಗಿದ್ರೆ ಏನಾಯ್ತು, ಏನು ಕಥ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರುಂಧತಿ ನಿಜವಾಗ್ಲೂ ತನ್ನ ಮಗನ ಫೋಟೋ ಇಟ್ಕೊಂಡು ಕಣ್ಣೀರು ಹಾಕ್ತಿದ್ದಾರೆ. ಅದಕ್ಕೆ ಕಾರಣ ನನ್ನ ಮಗನಿಗೆ ನಾನು ಎಂದೂ ಕೂಡ ಪ್ರೀತಿ ಕೊಡಲಿಲ್ಲ, ಇವನು ಕೊಡಬೇಕಾಗಿರೋ ಪ್ರೀತಿ ಎಲ್ಲವನ್ನೂ ಕೂಡ ನಾನು ಕರ್ಣಂಗೆ ಧಾರೆ ಎರೆದು ಬಿಟ್ಟೆ. ನಿಜವಾಗ್ಲೂ ಆಯಿ ಯಾವಾಗಲೂ ಹೇಳ್ತಿರ್ತಾರೆ, ಖಂಡಿತವಾಗ್ಲೂ ಅದು ಸತ್ಯ. ಆದರೆ ಏನು ಮಾಡಲಿ ನಾನು, ಈ ಮನೆ ವಿಶ್ವಾಸ ನಂಬಿಕೆ ಗಳಿಸ್ಕೋಬೇಕು, ಮುಂದೆ ನೀನು ಚೆನ್ನಾಗಿರ್ಬೇಕು ಅಂದರೆ ನಾನು ಈ ಎಲ್ಲ ನಾಟಕ ಮಾಡಬೇಕಾಗಿತ್ತು. ಇದೆಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಇಡೋ ಸಮಯ ಬಂದಿದ್ದಾಗಿದೆ ಭರತ್. ನೀನು ಖುಷಿಯಾಗಿರಬೇಕು, ನಿನ್ನ ಖುಷಿನೇ ನನ್ನ ಮುಖ್ಯ. ಇಡೀ ಆಸ್ತಿಗೆ ಇಡೀ ಮನೆಗೆ ನೀನು ವಾರಸ್ದಾರ ಆಗಿರಬೇಕು, ಅದಕ್ಕೆ ನಾನು ಇಷ್ಟೆಲ್ಲ ಮಾಡ್ತಿರೋದು. ಆದರೆ ಏನು ಮಾಡಲಿ, ನಿನ್ನ ಪ್ರೀತಿಗೆ ಕೊಡೋದ್ರಲ್ಲಿ ನಾನು ಸೋತೋದೆ. ನಿನಗೆ ಸಿಗಬೇಕಾಗಿರೋ ಎಲ್ಲ ಪ್ರೀತಿಯನ್ನು ಕೂಡ ಆ ಕರ್ಣಂಗೆ ಕೊಟ್ಟೆ. ಆ ಕರ್ಣಂಗೆ ಕೊಡ್ತಕ್ಕಂಥ ಸಮಯದಲ್ಲಿ ನನಗೆ ಎಷ್ಟು ನೋವು ಬಾಧೆ ಆಗ್ತಿತ್ತು ಅನ್ನೋದು ನಿನಗೆ ಗೊತ್ತಿದ್ಯಾ? ನಿಜವಾಗ್ಲೂ ಆಗ ನನ್ನ ಕರ್ಣಂಗೆ ಆ ಒಂದು ಪ್ರೀತಿಯನ್ನು ಕೊಡಬೇಕಿದ್ರೆ ನಿಜವಾಗ್ಲೂ ನನಗೆ ಹೊಟ್ಟೆ ಕಿಚ್ಚಾಗ್ತಿತ್ತು. ನನ್ನ ಮಗನಿಗೆ ಕೊಡದೆ ಇವನಿಗೆ ನಾನು ನನ್ನ ಪ್ರೀತಿಯನ್ನ ಧಾರೆ ಎರಿತಿದ್ದೀನಲ್ಲ ಅಂತ. ಆದರೆ ನಾನು ಏನು ಮಾಡಲಿ, ನನ್ನ ಪರಿಸ್ಥಿತಿ ಆ ರೀತಿ ಇತ್ತು ಅಂತ ಹೇಳಿ ಮಾತನಾಡ್ತಿದ್ದಾರೆ ಇಲ್ಲಿ ಅರುಂಧತಿ ಅವರು. ಆದರೆ ಎಲ್ಲದಕ್ಕೂ ಮೀರಿ ದೊಡ್ಡ ತಪ್ಪನ್ನೇ ಮಾಡಿಬಿಟ್ಟಿದ್ದಾರೆ ಅರುಂಧತಿ. ಇದಕ್ಕೆ ಕಾರಣ ಅವರ ಒಂದು ನೀಚುತನ. ಇವತ್ತು ಕರ್ಮ ಫಲ ಕೊಡುತ್ತೆ ಅನ್ನೋ ರೀತಿ ಅವರ ಮಾಡಿದ ಕರ್ಮ ಅವರ ಮಗನಿಗೆ ತಾಗ್ತಿದೆ. ಯಾಕಂದ್ರೆ ಇಲ್ಲಿ ನಿಜವಾಗ್ಲೂ ಅರುಂಧತಿ ಕರ್ಣನ್ಗೆ ಸ್ಕೆಚ್ ಹಾಕಿದ್ರು. ಕರ್ಣನ್ ಕತೆ ಮುಗಿಸ್ಬೇಕು, ಕರ್ಣ ಜೀವಂತ ಶವವಾಗಿ ಇರಬೇಕು ಅಂತ ಹೇಳಿ ನಿರ್ಧಾರವನ್ನ ಮಾಡಿಕೊಂಡ್ರು. ಅದಕ್ಕೆ ಕೂಡ ಪ್ಲಾನ್ ಮಾಡಿದ್ದೆ ಇಲ್ಲಿ ಕರ್ಣ ಮನೆಯಿಂದ ಹೋಗೋ ರೀತಿ ಮಾಡಿದ್ರು. ಆದ್ರೆ ನಿಜವಾಗ್ಲೂ ಕರ್ಣ ತುಂಬಾನೇ ಇನ್ನೋಸೆಂಟ್. ಅವರ ಅಮ್ಮ ಮಲತಾಯಿನ ಇಲ್ಲಿ ಕರ್ಣಂಗೆ ಸ್ಕೆಚ್ ಹಾಕಿದ್ದಾರೆ. ಆದ್ರೆ ತನಗೆ ಹುಷಾರಿಲ್ಲ ಅನ್ನೋ ವಿಷಯನ ನಮ್ಮಂಗೆ ಗೊತ್ತಾಗ್ಬಿಟ್ರೆ ಆಕೆ ನಿಜವಾಗ್ಲೂ ಬೇಜಾರು ಮಾಡ್ಕೋತಾರೆ. ನನ್ನ ಹೊರಗಡೆ ಹೋಗೋದಕ್ಕೆ ಬಿಡುವುದಿಲ್ಲ ಸಾಹಿತ್ಯ, ದಯವಿಟ್ಟು ನಂಗೆ ಹುಷಾರಿಲ್ಲ ಅನ್ನೋ ವಿಷಯವನ್ನ ಅರುಂಧತಿ ಅಮ್ಮಂಗೆ ತಿಳಿಸ್ಬೇಡಿ ಅಂತ ಕರ್ಣ ಹೇಳ್ತಾರೆ. ಪಾಪ ಏನ್ ಗೊತ್ತು ಕರ್ಣಂಗೆ, ಅರುಂಧತಿ ಮಲತಾಯಿಗಿಂತ ಆ ಮಲತಾಯಿನೇ ಎಷ್ಟು ಪ್ರೀತಿ ಕೊಟ್ಬಿಡ್ತಾರೆ ಅನ್ಬೋದು, ಅದಕ್ಕಿಂತ ರಕ್ಕಸಿ ಅಂತಕ್ಕಂಥದ್ದು ನಿಜವಾಗ್ಲೂ ಆಕೆಯ ರಕ್ಕಸಿಯ ಮುಖ ನಿಜವಾಗ್ಲೂ ಕರ್ಣನಿಗೆ ಗೊತ್ತಿಲ್ಲ, ತಿಳಿದಿಲ್ಲ ಕೂಡ. ಹಾಗಾಗೇನೆ ತನ್ನ ಅಮ್ಮ ದೇವತೆ ಅಂತ ಅನ್ಕೋತಾರೆ. ಆದ್ರೆ ಇಲ್ಲಿ ಅರುಂಧತಿ ಹುಷಾರಿಲ್ಲದೆ ಇರ್ತಕ್ಕಂಥ ವ್ಯಕ್ತಿನೇ ಹೊರಗಡೆ ಕಳಿಸ್ತಿದ್ದಾರೆ. ಜಸ್ಟ್ ಹೊರಗಡೆ ಕಳಿಸೋದಷ್ಟೇ ಅಲ್ಲ, ಆತನ ಪ್ರಾಣಕ್ಕೆ ಸಂಚುಕಾರ ಕುತ್ತನ್ನ ತರುವುದಕ್ಕೆ ಮುಂದಾಗಿದ್ದಾರೆ. ಅಷ್ಟೇ ಅಲ್ಲ, ಆ ಕಡೆ ಹೆತ್ತ ತಾಯಿ ಅನುರಾಧಗೆ ಕೂಡ ಕಾಲ್ ಮಾಡಿದ್ದೆ. ಇವತ್ತು ನಿನ್ನ ಮಗ ಖಂಡಿತವಾಗ್ಲೂ ಕೂಡ ಎಂಥ ಅನಾಹುತವನ್ನ ಎದುರಿಸ್ಬೇಕಾಗತ್ತೆ ಗೊತ್ತಾ? ಅಪಾಯದಲ್ಲಿ ಸಿಕ್ಬೀಳುವುದಲ್ಲ, ಅಪಾಯನೇ ಅವನ ಮೇಲೆ ಬರುತ್ತೆ. ಅದ್ರ ಜೊತೆಗೆ ಅವನ ಕತೆ ಕೂಡ ಮುಗಿಯತ್ತೆ, ಜೀವಂತ ಶವವಾಗಿ ಬಿಡ್ತಾನೆ ಇವತ್ತಿಂದ ಅಂತ ಹೇಳ್ತಾರೆ. ಇದರಿಂದ ಆತಂಕಗೊಂಡಂತ ಅನುರಾಧ ಅವರು ಸಾಹಿತ್ಯಗೆ ಕಾಲ್ ಮಾಡಿದೆ. ಸಾಹಿತ್ಯ ಇವತ್ತು ಯಾವುದೇ ಕಾರಣಕ್ಕೂ ಕೂಡ ಕರ್ಣನ ಆಫೀಸ್ಗೆ ಕಳಿಸ್ಬೇಡ ಅಂತಾರೆ. ಬಟ್ ಆಲ್ರೆಡಿ ಕರ್ಣ ಹೊರಟಿದ್ದಾರೆ. ಇತ್ತ ಕಡೆ ಅನುರಾಧ ಅವರು ಹೇಳಿದ ಮಾತು ಕೇಳಿ ಸಾಹಿತ್ಯಗೆ ಭಯ ಆಗುತ್ತೆ. ಭರತ್ ಹತ್ರ ಬರ್ತಾಳೆ. ಭರತ್ ಹತ್ರ ಮಾತಾಡಿದ, ಇವತ್ತು ಅರ್ಜೆಂಟ್ ಮೀಟಿಂಗ್ ಇದೆ ಅಂತ ಹೋದ್ರು, ಅಲ್ಲಿ ಕಾಲ್ ಕೂಡ ಪಿಕ್ ಮಾಡ್ತಿಲ್ಲ, ಪ್ಲೀಸ್ ಏನಾದ್ರೂ ಮಾಡಿ ಭರತ್ ಅಂದಾಗ, ಮೀಟಿಂಗ್ ಇದೆಯಾ? ಅದಕ್ಕೆ ಯಾವುದೇ ರೀತಿ ಮೀಟಿಂಗ್ ಇಲ್ವಲ್ಲ ಇವತ್ತು, ಆ ರೀತಿ ಇದ್ದಿದ್ರೆ ನಾನು ಕೂಡ ಹೋಗ್ಬೇಕಿತ್ತಲ್ವಾ ಅಂತ, ಇಂಪಾರ್ಟೆಂಟ್ ಮೀಟಿಂಗ್ ಇಲ್ಲ, ಅಣ್ಣ ಯಾಕೆ ಹೋದ ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಅನ್ಕೊಂಡಿದ್ದೆ. ಅಪ್ಪನ್ ಕೇಳ್ತಾರೆ, ಅಪ್ಪನೂ ಮೀಟಿಂಗ್ ಇಲ್ಲ ಅಂತಾನೆ ಹೇಳ್ತಾರೆ, ಕ್ಯಾನ್ಸಲ್ ಆಗಿದೆ, ಇಂಪಾರ್ಟೆಂಟ್ ಇತ್ತು ಮೀಟಿಂಗು ಬಟ್ ಕ್ಯಾನ್ಸಲ್ ಆಗಿದೆ ಅಂತ. ಬಟ್ ಈ ಒಂದು ವಿಷಯ ಕನ್ವೆ ಆಗದಿರೋ ಹಾಗೆ ಅರುಂಧತಿ ಮಾಡಿದ್ದಾರೆ. ಅದೇ ಕಾರಣಕ್ಕೆ ಕರ್ಣ ಹುಷಾರಿಲ್ದಳು ಟೈಮಲ್ಲೂ ಕೂಡ ಮೀಟಿಂಗ್ ಅಂತ ಹೊರಗಡೆ ಹೋಗ್ತಾರೆ. ಈ ಕಡೆ ಅರುಂಧತಿ ಮತ್ತೆ ಪ್ರಸನ್ನ ಇಬ್ರು ಕೂಡ ಅನುರಾಧ ಮನೆಗೆ ಬರ್ತಾರೆ. ಅನುರಾಧ ಮನೆಗೆ ಬರ್ತಿದ್ದಾಗೆ ಪ್ರಸನ್ನನ ನೋಡಿ ಅನುರಾಧ ಶಾಕ್ ಆಗ್ತಿದ್ದಾರೆ. Because ಇದುವರೆಗೂ ಪ್ರಸನ್ನನ ಅನುರಾಧ ನೋಡಿರ್ಲಿಲ್ಲ, ಅರುಂಧತಿ ತಮ್ಮ ಅಂತಕ್ಕಂಥದ್ದು ಕೂಡ ಗೊತ್ತಿರ್ಲಿಲ್ಲ. ಇವಾಗ ತಮ್ಮ ಅನ್ನೋ ವಿಷಯ ಗೊತ್ತಾಗಿದೆ. ನೀನ್ ಅವತ್ತು ಆ ಕೆಲಸ ಮಾಡದೇ ಇದ್ದಿದ್ರೆ ಇವತ್ತು ನಿನಗೆ ಇಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅಂತ ಹೇಳಿ ಅಕ್ಕ ತಮ್ಮ ಹೇಳ್ತಿದ್ದಾರೆ. ಹಾಗಿದ್ರೆ ಏನಾಗಿರ್ಬಹುದು ಇವರ ಮೂವರ ನಡುವೆ? ಏನೋ ಇಲ್ಲಿ ಕಾಲೇಜ್ ಡೇಸ್ ಅಲ್ಲಿ ಏನಾದ್ರೂ ಎಡವಟ್ಟನ್ನ ಪ್ರಸನ್ನ ಮಾಡಿ ಈ ಕಡೆ ಅನುರಾಧ ಅವರು ಅವರನ್ನ ಏನಾದ್ರೂ ಸ್ಕೂಲ್ ಡೇಸ್ ಕಾಲೇಜ್ ಡೇಸ್ ಅಲ್ಲಿ ಜೈಲಿಗೆ ಏನಾದ್ರೂ ಕಳಿಸಿ ಆ ಮುಖಾಂತರ ಏನಾದ್ರೂ ಅನಾಹುತ ಘಟಿಸಿರ್ಬೋದಾ? ಆ ಒಂದು ಸೀಟ್ಗೆ ಇಲ್ಲಿ ಅರುಂಧತಿ ಈ ರೀತಿಯಾಗಿ ಸೀಡನ್ನ ತೀರಿಸ್ಕೊತಿದ್ದಾರೆ. ಇನ್ನೂ ಕೂಡ ಆ ಒಂದು ಕತೆ ರಿವೀಲ್ ಆಗಿಲ್ಲ. ಅದಕ್ಕೂ ಮುನ್ನ ಇಲ್ಲಿ ಅನುರಾಧ ಅವರಿಗೆ ಅರುಂಧತಿ ಅವರು ಭಯ ಹುಟ್ಟಿಸ್ತಿದ್ದಾರೆ. ಇವತ್ತು ನಿನ್ನ ಮಗನ ಕಥೆಯನ್ನ ಮುಗಿಸೋದಕ್ಕೆ ಹೇಳಿದ್ದೇನೆ, ಎಲ್ಲೆಲ್ಲಿಗೆ ಎಲ್ಲೆಲ್ಲಿ ಗುರಿ ಇಡ್ಲಿ ಹೇಳು, ನೀನು ಹೇಳಿದ ಕಡೆನೆ ಗುರಿ ಇಟ್ಟು ನಿನ್ನ ಮಗನ ಕಥೆಯನ್ನ ಮುಗಿಸ್ಬಿಡೋಣ ಅಂತ ಹೇಳ್ತಿದ್ರೆ ಇಲ್ಲಿ ಅನುರಾಧ ಅವರು ತನ್ನ ಮಗನಿಗೆ ಜೀವ ಭಿಕ್ಷೆಯನ್ನ ಬೇಡ್ತಿದ್ದಾರೆ. ಆದ್ರೆ ಅರುಂಧತಿ ಯಾವುದೇ ಕಾರಣಕ್ಕೂ ಕೂಡ ಜೀವ ಭಿಕ್ಷೆಯನ್ನ ಕೊಡೋದಕ್ಕೆ ತಯಾರಿಲ್ಲ. ಅತ್ತ ಕಡೆ ಕಾರಣ ಗಾಡಿ ನಿಲ್ಲೋ ಜಾಗಕ್ಕೆ ಆಲ್ರೆಡಿ ಒಬ್ಬ ವ್ಯಕ್ತಿಯನ್ನ ಕಳಿಸಿದ್ದಾರೆ. ಅಲ್ಲಿಂದ ಗುರಿ ಇಟ್ಟು ಕರ್ಣನ್ ಕಥೆಯನ್ನ ಮುಗಿಸೋದಕ್ಕೆ ಆಲ್ರೆಡಿ ವ್ಯಕ್ತಿ ಅಲ್ಲಿ ಹೋಗಿದ್ದಾರೆ. ಮೇಡಮ್ ಇಲ್ಲೇ ಕರ್ಣ ಇದ್ದಾನೆ, ಮುಗಿಸ್ಬಿಡ್ಲಾ ಅಂತ ಕೇಳ್ತಿದ್ದಾರೆ. ಈ ಕಡೆ ಅರುಂಧತಿ ಅವರು ಕೂಡ ಅನುರಾಧಗೆ ಎಲ್ಲಿಗೆ ಗುರಿ ಇಡ್ಲಿ ಅಂತ ಹೇಳಿ ಹಣೆಗ ಎದೆಗ ಎಲ್ಲಿಗೆ ಅಂತ ಕೇಳ್ತಿದ್ರೆ ಈ ಕಡೆ ಅಂಗಲಾಚುತ್ತಿದ್ದಾರೆ ಅನುರಾಧ ಬೇಡ ಅಂತ. ಆ ಕಡೆ ಸಾಹಿತ್ಯ ತನ್ನ ಗಂಡಂಗೆ ಏನೂ ಆಗ್ಬಾರ್ದು ಅಂತ ದೇವ್ರ ಮುಂದಿತ್ತು ಪೂಜೆ ಮಾಡೋಕೆ ಮುಂದಾಗ್ತಿದ್ದಾಳೆ. ದೀಪ ಕೂಡ ಆರಿ ಹೋಗ್ತದೆ. ಆಕೆಯ ಒಂದು ಹೆದರಿಕೆ ಜಾಸ್ತಿ ಆಗ್ತದೆ. ಅದರ ನಡುವೆ ಈ ಕಡೆ ಆ ಗುರಿ ಇಟ್ಟೇ ಬಿಡು ಅಂತ ಹೇಳ್ತಿದ್ದಾಗೆ ಗುರಿ ಇಟ್ಟೇ ಬಿಡ್ತಾನೆ. ಆ ಕಡೆ ಕರ್ಣನ್ ಕತೆ ಮುಗೀತು ಅಂತಾನೆ ಹೇಳ್ಬೋದು. ಈ ಕಡೆ ಕರ್ಣ ಅಂತ ಜೋರಾಗಿ ಅನುರಾಧ ಚೀರ್ಕೋತಾರೆ. ನಿನ್ನ ಮಗ ಎಲ್ಲಿದ್ದಾನೆ ಅಂತ ಗೊತ್ತಾಗ್ಬೇಕಾ ನಿನ್ಗೆ, ಸರಿ ಹೋಗು ಅಂತ ಹೇಳಿ ಲೊಕೇಶನ್ ಹೇಳಿ ಕಳಿಸ್ತಾರೆ. ಆಕೆಯ ನೋವಲ್ಲಿ ಇಲ್ಲಿ ಮಜಾ ತಗೋತಿದ್ದಾರೆ ಅಕ್ಕ ತಮ್ಮ. ತದನಂತರ ಅರುಂಧತಿ ಮತ್ತೆ ಪ್ರಸನ್ನ ಇಬ್ರು ಕೂಡ ಮನೆಗೆ ಬರ್ತದಾಗೆ ಆ ಕಡೆ ಸಾಹಿತ್ಯ ತುಂಬಾ ಗಾಬರಿ ಆಗಿದ್ದಾಳೆ. ಯಾಕಮ್ಮ ಸಾಹಿತ್ಯ ಯಾಕಿಗೆ ಅಂತ ಆಲ್ರೆಡಿ ನಾಟಕ ಶುರು ಮಾಡ್ಕೊಂಡ್ರು ಅರುಂಧತಿ. ಇಲ್ಲಿ ಕರ್ಣ ಅವ್ರಿಗೆ ಹುಷಾರಿಲ್ಲ, ಆದ್ರೂ ಕೂಡ ಅರ್ಜೆಂಟ್ ಮೀಟಿಂಗ್ ಅಂತ ಹೋದ್ರು. ನನ್ಗೆ ಯಾಕೋ ಗಾಬರಿ ಆಗ್ತದ, ತುಂಬಾ ಆತಂಕ ಆಗ್ತದೆ, ಏನಾದ್ರೂ ಅಪಾಯ ಘಟಿಸಬಹುದು ಅಂತ ಅಂದಾಗ ಆ ರೀತಿ ಏನೂ ಆಗೋದಿಲ್ಲ, ಸುಮ್ಮನೆ ಯಾಕೆ ನೀನು ವಿನಾಕಾರಣ ಅನ್ಕೋತಿದ್ಯಾ, ನಮ್ ಕರ್ಣ ಅನ್ನ ನೋಡಿದ್ರೆ ಅಪಾಯನೇ ಓಡಿ ಹೋಗ್ಬೇಕು, ನಮ್ ಕರ್ಣಂಗೆ ಏನಾಗುತ್ತೆ, ಅವನು ಆರಾಮಾಗಿ ಬರ್ತಾನೆ ಅಂತ ಹೋಗ್ತಾರೆ. ತದನಂತರ ಒಳಗಡೆ ಹೋಗಿದೆ ತನ್ನ ಮಗನ ಫೋಟೋನ ನೋಡ್ಕೊಂಡು ಇವತ್ತು ನಾನು ಅನ್ಕೊಂಡಿದ್ದು ಆಗ್ತಿದೆ, ಇನ್ ಮುಂದೆ ಬರತ್ ಯಾವುದೇ ರೀತಿ ತಾಪತ್ರ ಇಲ್ಲ, ನನ್ನ ಪೂರ್ತಿ ಪ್ರೀತಿ ನನಗೆ ಸಿಗುತ್ತೆ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಪ್ರಸನ್ನ ಅಲ್ಲಿಗೆ ಬರ್ತಾರೆ. ಅಕ್ಕ ಅದು ಅಂತದ್ದಾಗೆ ಅಲ್ಲಿಗೆ ಕರ್ಣನ್ನ ಕರ್ಕೊಂಡು ಬ್ರಹ್ಮ ಅವರು ಕೂಡ ಬರ್ತಾರೆ. ಬಂದದೇ ಈ ಕಡೆ ಅರುಂಧತಿ ಶಾಕ್ ಆಗ್ತಿದ್ದಾರೆ. ಏನಿದು ಕರ್ಣ ಎಲ್ಲಿದ್ದಾನೆ ಅಂದ್ರೆ ಅಲ್ಲಿ ಯಾರಿಗೆ ಅಟ್ಯಾಕ್ ಆಯ್ತು ಅಂತ ಅನ್ಕೋತಿದ್ದಾಗಲೇ ಈ ಕಡೆ ಪ್ರಸನ್ನ ಅವ್ರಿಗೆ ಆಲ್ರೆಡಿ ಗೊತ್ತದೆ. ಆ ಕಡೆ ಅನುರಾಧ ಕೂಡ ಮಗನ ಹತ್ರಕ್ಕೆ ಓಡಿ ಹೋಗ್ತಾರೆ. ನೆಲದ ಮೇಲೆ ಬಿದ್ದಿರೋ ಮಗನನ್ನ ನೋಡಿ ಚೀರ್ತಾ ಮಗನನ್ನ ತಿರುಗಿಸ್ತಾರೆ. ತಿರುಗಿಸಿದ್ರೆ ಅಲ್ಲಿರೋದು ಕರ್ಣ ಅಲ್ಲ, ಭರತ್. ಓ ಮೈ ಗಾಡ್ ಅಂತ ಶಾಕ್ ಆಗಿದೆ. ಅಲ್ಲೇ ಹಾಸ್ಪಿಟಲೈಸ್ ಮಾಡ್ತಿದ್ದಾರೆ. ಅಲ್ಲೇ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಅಡ್ಮಿಟ್ ಮಾಡ್ತಾರೆ. ಆದ್ರೆ ನಡುವೆ ಈ ಕಡೆ ಅರುಂಧತಿ ಅವರು ಯಾರಿಗೆ ಯಾರಿಗೇನಾಗಿದೆ, ಅಲ್ಲಿ ಇರೋದು ಯಾರು ಅಂತ ಪ್ರಸನ್ನನ ಕೇಳ್ತಿದ್ದಾಗ ಈ ಕಡೆ ಅನುರಾಧ ಇಂದ ಕಾಲ್ ಬರುತ್ತೆ. ಇಲ್ಲಿ ಮಗನಿಗೇನೆ ದಾಳಿ ಮಾಡ್ಬಿಟ್ಯಾ ನೀನು ಒಂದು ತಾಯಿನ ಅಂತ ಹೇಳಿ ಬೈತಿದ್ದಾಗೆ ಗೊತ್ತಾಗ್ಬಿಡತ್ತೆ ಅರುಂಧತಿಗೆ, ನನ್ನ ಭರತ್ಗೆ ಆಗೋಯ್ತಾ ಅಂತ ಜೋರಾಗಿ ಚೀರ್ಕೊಂಡು ಕಣ್ಣೀರು ಹಾಕ್ತಿದ್ದಾರೆ. ಎಲ್ರಿಗೂ ಕೂಡ ಗೊತ್ತಾಗುತ್ತೆ ಭರತ್ ಮೇಲೆ ಅಟ್ಯಾಕ್ ಆಗಿದೆ ಅಂತ. ಮನೆಯಲ್ಲಿ ಎಲ್ಲರೂ ಕೂಡ ಹೋಗ್ತಾರೆ. ಅನುರಾಧ ಅಂತೂ ಓಡಿ ಹೋಗ್ತಿದ್ದಾರೆ, ಸಾರಿ ಅರುಂಧತಿ ಅಂತೂ ಓಡಿ ಹೋಗ್ತಿದ್ದಾರೆ. Finally Bharat out of danger ಅಂತಾನೆ ಹೇಳ್ಬೋದು. ತದನಂತರ ಈ ಕಡೆ ಕಣ್ಣೀರು ಹಾಕ್ತಿದ್ದಾರೆ, ತನ್ನ ಮಗನ ಪರಿಸ್ಥಿತಿಗೆ ನಾನು ಕಾರಣ ಆದೆ ಅಂತ. ಈ ಕಡೆ ಕಾರಣ ನಿನ್ನ ಮೇಲೆ ಯಾರು ಅಟ್ಯಾಕ್ ಮಾಡಿದ್ದು, ನಾನಂತೂ ಸುಮ್ಮನೆ ಬಿಡುವುದಿಲ್ಲ ಅವರನ್ನ ಅಂದಾಗ ಯಾರನ್ನ ನನ್ನ ಮೇಲೆ ಅಟ್ಯಾಕ್ ಮಾಡೋಕ್ಕಾಗತ್ತೆ, ನೀನನ್ನ ದಾಟಿ ಬರಬೇಕಾಗತ್ತೆ ಯಾರೇ ಆದರೂ ಅಂತ ಹೇಳಿ ಅಣ್ಣ ತಮ್ಮಂದಿರ ಬಾಂಧವ್ಯವನ್ನ ತೋರಿಸ್ತಾರೆ. ಈ ಥರ ನಡುವೆ ಅನುರಾಧ ಹತ್ರ ಸಾಹಿತ್ಯ ಬಂದಿದೆ, ಮೇಡಮ್ ನಿಮಗೆ ಬ್ಲ್ಯಾಕ್ ರೋಸ್ ಮಾಡೋ ಪ್ರತಿಯೊಂದು ಕೂಡ ಗೊತ್ತಾಗ್ತದೆ, ಇದನ್ನ ಬ್ಲ್ಯಾಕ್ ರೋಸೇ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ನಿಮಗೆ ಹೇಗೆ ಗೊತ್ತಾಯ್ತು ಅಂತ ಕೇಳ್ತಿದ್ದಾಗೆ ನಾನು ಮನೆಯಿಂದ ಬರೋಕೆ ಕಾರಣನೇ ಆ ಬ್ಲ್ಯಾಕ್ ರೋಸ್, ಯಾಕಂದ್ರೆ ಬ್ಲ್ಯಾಕ್ ರೋಸ್ ಆ ಮನೆಯಿಂದ ನಾನು ಬರೋಕೆ ಕಾರಣ ಆದ ವ್ಯಕ್ತಿ ಇಬ್ರು ಕೂಡ ಒಬ್ರೇ ಅಂತ ಅನುರಾಧ ಹೇಳ್ತಿದ್ದಾಗೆ ಸಾಹಿತ್ಯಗೆ ಶಾಕ್ ಆಗುತ್ತೆ. ಈ ಕಡೆ ಅರುಂಧತಿ ಅವರು ಏನಪ್ಪಾ ನನ್ನ ಮಗನ ಕಥೆಯನ್ನ ನಾನೇ ಮುಗ್ಸೋಕೆ ಹೋಗ್ಬಿಟ್ಟ, ನನ್ಗೆ ಎಂತ ತಾಯಿ ಅಂತ ಅನ್ಕೋತಿದ್ದಾಗೆ ಸಾಹಿತ್ಯ ಅಲ್ಲಿಗೆ ಎಂಟ್ರಿ ಕೊಡ್ತಾಳೆ. ರೆಡ್ ಹ್ಯಾಂಡ್ ಆಗಿ ಅರುಂಧತಿ ಸಾಹಿತ್ಯ ಸಿಕ್ಕಿ ಬಿದ್ದಿದ್ದಾರೆ. ಹಾಗಿದ್ರೆ ಮುಂದೇನಾಗತ್ತೆ? ಫೈನಲಿ ಫೈಟ್ ಶುರು ಆಗ್ತದೆ. ಮುಂದೇನಾಗತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.